ಹಾಯ್ ಹಲೋ, ನಾನೀಗ ರಾಗಿ ದೋಸೆ ಮಾಡ್ತಿದ್ದೀನಿ. ರಾಗಿ ದೋಸೆ ಮಾಡಲಿಕ್ಕೆ ಏನೆಲ್ಲ ಬೇಕಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ದೇಹಕ್ಕೆ ತಂಪು, ತುಂಬ ಅಂದರೆ ತುಂಬಾ ತಂಪು ಅದು. ದೇಹಕ್ಕೆ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಏನೋ ಗೊತ್ತಿಲ್ಲ. ನಾನು ಇಷ್ಟರವರೆಗೆ ಮಾಡಿಲ್ಲ, ಮಾಡಿದ್ದೆ ಆವಾಗ ತಿಂದಿಲ್ಲ. ಇವಾಗ ಏನು ಮಾ ತಿಂತಾರಂತ ನೋಡಬೇಕು. ನೋಡಿ, ನಿಮಗೆ ನೋಡಿ ಯಾವ ಏನೆಲ್ಲ ತಗೊಳ್ತೀನಿ ನಾನು ಆ ರಾಗಿ ದೋಸೆ ಮಾಡಲಿಕ್ಕೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ನೀವು ನೋಡ್ಕೊಂಡು ಬನ್ನಿ. ಇಲ್ಲಿ ಉದ್ದು ಉದ್ದಿನ ಬೇಳೆ ಮತ್ತು ಮೆಂತೆ ನೆನೆಸಿಟ್ಟಿದ್ದೇನೆ ನಾ ಐದು ಗಂಟೆ. ನಾನೀಗ ನೀರು ತೆಗೆದೆ, ಯಾಕಂತಾರೆ ಕಡಿಯುವ ಅಂತ ನೀರು ತೆಗೆದೆ. ಇದನ್ನು ಇದಕ್ಕೆ ಹಾಕಿ ಕಡಿಯುವ. ನೀರು ತೆಗೆದು ಇಟ್ಟಿದ್ದೇನೆ. ಹಾಗೆ ಈಗ ಕಡ್ದು ಹೇಗೆ ಮಿಕ್ಸ್ ಮಾಡೋದಂತ ನೋಡಿ. ನಾನು ಉದ್ದು ಕಡ್ಕೊಂಡು ಬಂದೆ, ಗ್ರೈಂಡ್ ಮಾಡಿದೆ. ಇದನ್ನು ಹಾಕುವ. ತುಂಬ ನೀರಾಗಬಾರ್ದು, ದೋಸೆಗೆ ನೀರಾದರೂ ತೊಂದರೆ ಇಲ್ಲ, ಸ್ವಲ್ಪ ಆದರೂ ತುಂಬ ನೀರಾಗಬಾರ್ದು. ಯಾವಾಗಲೂ ಅಕ್ಕಿದ್ದು ತಿಂದು ತಿಂದು ಬೋರ್ ಇಲ್ಲದೆ ಹೋಗಿದೆ. ಅದಕ್ಕೆ ನಾನು ಇವತ್ತು ಇದರ ಇದ್ರದ್ದು ಮಾಡುವ ಅಂತ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನೋಡುವ ಹೇಗೆ ಬರುತ್ತಾ ಅಂತ. ನನ್ನ ಫ್ರೆಂಡ್ ಮೊನ್ನೆ ಬಂದಿದ್ಲಲ್ವ, ಅವಳು ಅಂದ್ಲು ಮಾಡು ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ಲು. ಅದಕ್ಕೆ ನಾನು ಮಾಡ್ತೀನಿ. ಈಗ ನೋಡಿ, ಇದನ್ನು ಹಾಕಿದ್ದೇನೆ ನಾನು. ಇದು ಕೂಡ ಗೋಧಿ ಹಿಟ್ಟು, ಇದು ಮಿಲ್ಲ ಮಿಲ್ಲಿನಿಂದ ತಂದಿದ್ದು ನಾನು. ಇದು ಹಾಕ್ತೀನಿ, ಇದು ರಾಗಿದ್ದು. ಇದನ್ನು ಚೆನ್ನಾಗಿ ಇದು ಮಾಡಬೇಕು. ಅದು ಆಮ್ಲೆಟ್ ಇದ್ದೊಂದು ಇತ್ತು, ಅದು ಉಂಟಂತ ಗೊತ್ತಿಲ್ಲ. ಅದರಲ್ಲಿ ಮಾಡಿದ್ರೆ ಚೆಂದ ಅನಿಸುತ್ತೆ, ನೋಡುವ ಅಂತ. ಬೀಟ್ ಮಾಡೋದಿತ್ತು ನನ್ನ ಹತ್ರ, ಎಲ್ಲಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನೋಡುವ, ಇದನ್ನು ಕೈಯಿಂದ ಮಾಡುವ, ನೋಡುವ, ಇದು ಮಿಕ್ಸ್ ಮಾಡುವ. ಮಿಕ್ಸಿ ಮಾಡುವ. ಎಲ್ಲವನ್ನು ಟೇಸ್ಟ್ ಮಾಡಬೇಕಲ್ವ. ಆ ಇದೆ ಇದೆ ಇದೆ. ಸ್ವಲ್ಪ ನೀರು ಹಾಕುವ, ತುಂಬ ನೀರು ಹಾಕಬೇಡಿ. ನೋಡಿ, ಇದರಲ್ಲಿ ಆಗೋದಿಲ್ಲ, ಇದು ಟೈಟ್ ಆಗ್ತದೆ ತುಂಬ. ಆಮೇಲೆ ಬೀಟ್ ಮಾಡ್ಬೋದು. ಇದು ಮಿಕ್ಸ್ ಮಾಡುವ ಒಮ್ಮೆ. ಎಂತದ ಸ್ವಲ್ಪ ನೀರು ಹಾಕ್ತೀನಿ. ಎಷ್ಟು ಹದ ಬರುತ್ತೆ ದೋಸೆ ಅದ ಹಿಟ್ಟಿಗೆ ಅಷ್ಟು ಹದದಲ್ಲಿ ನೀರು ಹಾಕಬೇಕು. ಎಷ್ಟು ಹದ ಉಂಟು ಅಷ್ಟು ಅದಕ್ಕೆ ನೀರು ಹಾಕಬೇಕು. ಇದು ದೋಸೆ ಅದಕ್ಕೆ ದಪ್ಪ ಆಯಿತು. ರೊಟ್ಟಿ ಅಲ್ಲ ಅಲ್ವಾ, ದೋಸೆ ಅಲ್ವಾ.
ಫುಲ್ ನೀರು ಹಾಕ್ತೀನಿ ನೋಡಿ. ನಸನಿದು ಪೂರ ಅವನ ಮಲ್ಪಲ್ಲ ನೇನೆ ಇದು ಇದನ್ನು ಹೀಗೆ ಹೀಗೆ ಮಾಡುವ. ಇದರಲ್ಲಿ ಇದರಲ್ಲಿ ಗಂಟೆಲ್ಲ ಇಡುವುದಿಲ್ಲ. ಎಷ್ಟು ನೀರು ಬೇಕು ಅಷ್ಟು ಹಾಕಿ ಇಡುವ. ಮಕ್ಕಳಿಗೂ ಒಳ್ಳೆಯದು ಇದು, ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ರಾಗಿ ಅಲ್ವಾ, ತುಂಬ ತಂಪಂತೇನಿಲ್ಲ, ರಾಗಿ ತಂಪು ಹೆಚ್ಚು ತಂ ತಂಪಂತ ಅಲ್ಲ ರಾಗಿ, ಆದರೂ ದೇಹಕ್ಕೆ ಒಳ್ಳೆಯದು. ಮಕ್ಕಳಿಗೆ ಅಂತೂ ತುಂಬಾ ಹೆಲ್ತಿಗೆ ತುಂಬ ಇದು ಆಗ್ತದೆ. ತಿಂತಾರಂತ ನೋಡಬೇಕು, ತಿಂತಾರೆ ಅನ್ನುವ ನಂಬಿಕೆ ಇದೆ. ನೋಡಿ ಬೊಬ್ಬೆ ಆಗ್ತಾ ಉಂಟು. ಏ ಏ ಏ ಸನ್ವಿತಾ they ದೋ ಇಸ್ಕೋ. ಸನ್ವಿತಾ ಸನ್ವಿತಾ ನೋಡಿ ಚೆನ್ನಾಗಿ ಬೀಟ್ ಮಾಡಬೇಕು. ಮಿಕ್ಸ್ ಮಾಡಿ, ಒಂದು ಗಂಟು ಇರಬಾರ್ದು. ಇಂಥ ಇಂಥದ್ದಿದ್ರೆ ಗಂಟು ಬರುವುದಿಲ್ಲ, ಗಂಟಾಗಿರುವುದಿಲ್ಲ. ನೋಡಿ ಏನು ತಿಂಡಿ ಮಾಡೋದು ಮಾಡೋದು ಅಂತ ಅನ್ಕೊಳ್ಳುವಾಗ ನನ್ನ ಫ್ರೆಂಡ್ ಅಂದ್ಲು ಒಬ್ಳು. ಮುಂಬೈಯಲ್ಲಿ ಇರುದು. ನೋಡಿ ಇಷ್ಟು ಅದೇ ಇರಲಿ, ಸರಿ ಉಂಟು ಇದು ಅದ. ಇದನ್ನು ನಾವು ಎಂತ ಮಾಡಬೇಕು ಗೊತ್ತುಂಟಾ? ಒಂದು ರಾತ್ರಿ ನೈಟಿ ರಾತ್ ರಾತ್ರಿ ಪೂರ ಹಾಗೆ ಇಟ್ಟು ಬೆಳಿಗ್ಗೆ ಎದ್ದು ಮಾಡಬೇಕು. ಒಂದು ನೈಟ್ ಹಾಗೆ ಪೂರ ಇರಬೇಕು. ಮುಚ್ಚಿಡ್ತೀನಿ, ದೋಸೆಯಲ್ಲಿ ಸಿಗುವ. ಅಲ್ಲ, ಗುಡ್ ಮಾರ್ನಿಂಗ್. ಅಲ್ಲೆಲ್ಲ ಬಂದ ಕೋಡೆ ಕಡೆ ದೀನ ಸೋಕು ತೆಗೆದು ಬೈದನು. ರಾಗಿದ ಸರಿಂಡು ದೋಸೆಗೆ ಸರಿಂಡು ಇತ್ತ ದೋಸೆ ಮಲ್ಪುಗ.
ಹಂಚು ಕಾಯಲಿ, ಹಂಚು ಕಾಯಿದೆ. ಸ್ವಲ್ಪ ಸ್ಲೋ ಅಲ್ಲಿಡುವ. ಅದು ಕಂಚಿದ್ರೆ ಮತ್ತೆ ದೋಸೆನೇ ಇದ್ದಿಲ್ಲ, ಅದು ಅದಾಗ್ತದೆ. ಕಂಚಬಾರ್ದು. ತುಂಬಾ ದೇಹಕ್ಕೆ ಚೆಂದಾಗಿ ತಂಪು ಇದು ರಾಗಿ. ದೋಸೆ ಆಯಿತು. ದಾಲ್ ದಾಲ್ ತುಂಬ ದೇಹಕ್ಕೆ ತಂಪು, ತುಂಬ ಅಂದರೆ ತುಂಬ ತಂಪು, ಮಕ್ಕಳಿಗೆ ಒಳ್ಳೆಯದು ರಾಗಿ ದೋಸೆ. ನೋಡುವ ಇವತ್ತು ತಿಂತಾರಾ ಅಂತ ನೋಡಬೇಕು, ತಿನ್ನಲೇಬೇಕು ಅಂತ ಬಿಡುತ್ತಿಲ್ಲ. ದಿನ ತಿಂದರೆ ತಿನ್ನದಿದ್ದರೆ.
ತಿನ್ನಿಸ್ತೀನಿ. ತಿನ್ಬೇಕಂದ್ರೆ ತಿನ್ನಬೇಕು. ಕಣ್ಣು ಎಷ್ಟು ಚೆನ್ನಾಗಿ ಬಿಡುತ್ತೆ ನೋಡಿ. ರಾಗಿ ತುಂಬಾ ಮಕ್ಕಳಿಗೆ ಒಳ್ಳೆಯದು. ಎಷ್ಟು ಇದು ಮಾಡಿದ್ರು ಅಷ್ಟು ಒಳ್ಳೆಯದು ರಾಗಿ. ಸ್ವಲ್ಪ ಎಣ್ಣೆ ಹಾಕಿದೆ. ಕೆಲವರು ಮಚ್ ಮಗುಚಿ ಹಾಕೋದಿಲ್ಲ, ನಾನು ಮಗುಚಿ ಹಾಕ್ತೀನಿ. ನನಗೆ ಎರಡು ಸಹ ಬೇಯಬೇಕು. ದಾಲ್ಗೆ ಸ್ವಲ್ಪ ಹಲ್ದಿ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ ದೋಸೆ ನೋಡಿ. ಯಾವಾಗಲೂ ಒಂದು ತಿಂದು ತಿಂದು ಬೋರ್ ಹಿಡ್ದು ಹೋಗಿದ್ರೆ ಹೀಗೆ ಒಂಥರ ಮಾಡಿ ತಿನ್ನಬೇಕು ದೋಸೆ. ಮಕ್ಕಳಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು, ಹೆಲ್ತಿಗೆ ಒಳ್ಳೆಯದಲ್ಲ. ಓಕೆ, ನಾನು ತೂಯರತೆ ದೋಸೆ ನಲ್ಲ ನಿಗಲ್ಲ ಒಂಜಿ ಟ್ರೈ ಮಲ್ಪಲೆ ನಂಚೆನೆ ಫಸ್ಟ್ ಸೋಕಾಪುಂಡು, ದೇಹಕ್ಕೆ ಬಾರ್ಲ ತಂಪವು. ಅವೇ ನಿಗಲ್ ಟ್ರೈ ಮಲ್ಪಲೆ ನಿಗಲ್ಲ. ನಾನು ಎಂಕ್ ಮಸ್ತ್ ಬೇಲೆ ಉಂಡು, ಬೇಲೆ ನನ್ನ ಮಲ್ಪೋಡು. ಕಜಿಪುಗು ಅವಡು ಲತ್ತಂಡದ ಕಜಿಪು ಮಲ್ಪೊಡು ನಿಲ್ಲೆ ಆವಂಚ ನನಗೆ ನಾನೊಂಜಿ ವೀಡಿಯೋ ತಿಕ್ಕುವೆ. ಶೇರ್ ಮಲ್ಪಲೆ, ಸಬ್ ಮಲ್ಪಲೆ, ಅಂಚನೆ ಲೈಕ್ ಕೊರ್ಲೆ ಒಂಜಿ ಮಾತೆರ್ಲ. Okay, bye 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 bye.